ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇತಿಹಾಸ ಪ್ರಶ್ನೆಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ದ್ವಿಮುಖ ಸರ್ಕಾರ ನೀತಿಯನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ Robert Clive. Option A is the right answer. Robert Clive ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ನೀತಿಯನ್ನ ಜಾರಿಗೆ ತರ್ತಾರೆ. ಬ್ರಿಟಿಷ್ ಸರ್ಕಾರದ ಪ್ರಮುಖ ಗವರ್ನರ್ ಜನರಲ್ಗಳಲ್ಲಿ ರಾಬರ್ಟ್ ಕ್ಲೈವ್ ಕೂಡ ಒಬ್ರು. ಇವರು ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತರವರೆಗೂ ಮತ್ತು ಸಾವಿರದ ಏಳ್ನೂರ ಅರವತ್ತೈದರಿಂದ ಅರವತ್ತೇಳರವರೆಗೂ ಎರಡು ಸಾರಿ ಬಂಗಾಳದಲ್ಲಿ ಗವರ್ನರ್ ಆಗಿರ್ತಾರೆ. ಎರಡು ಅವಧಿಯಲ್ಲಿ ಬಂಗಾಳದ ಗವರ್ನರ್ ಆಗಿರ್ತಾರೆ. ಇವರು ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ನೀತಿಯನ್ನ ಜಾರಿಗೆ ತಂದರು. ಕೆಳ ವರ್ಗದ ಜನರನ್ನು ಮೇಲೆ ತರುವ ಪ್ರಮುಖ ಉದ್ದೇಶ ಹೊಂದಿದ ಸಂಸ್ಥೆ ಯಾವುದು? ಆಲ್ಮೋಸ್ಟ್ ಎಲ್ಲ ಸಂಸ್ಥೆಗಳು ಕೆಳವರ್ಗದವ್ರನ್ನ ಮೇಲೆ ತರುವಂಥ ಉದ್ದೇಶ ಹೊಂದಿರುತ್ತೆ. ಅದರಲ್ಲಿ ಆ ಸಂಸ್ಥೆಯ ಪ್ರಮುಖ ಉದ್ದೇಶ ಅಂದ್ರೆ ಮೇನ್ ಇಂಟೆನ್ಷನ್ನೇ ಅದು ಯಾವುದಾಗಿತ್ತು ಕೇಳಿದ್ರೆ, ಯಾವ ಸಂಸ್ಥೆ ಕೇಳಿದ್ರೆ Satyashodhak Samaj. Option C is the right answer. Satyashodhak ಸಮಾಜವನ್ನ ಮಹಾತ್ಮ ಫುಲೆ ಅವರು ಸ್ಥಾಪನೆ ಮಾಡ್ತಾರೆ. ಜ್ಯೋತಿಬಾ ಫುಲೆ ಅಥವಾ ಮಹಾತ್ಮ ಫುಲೆ ಸ್ಥಾಪನೆ ಮಾಡ್ತಾರೆ ಸಾವಿರದ ಏಳ್ನೂರ ಎಂಬತ್ಮೂರರಲ್ಲಿ ಪುಣೆಯಲ್ಲಿ. ಸಾವಿರದ ಏಳ್ನೂರ ಎಂಬತ್ಮೂರರಲ್ಲಿ ಪುಣೆಯಲ್ಲಿ ಮಹಾತ್ಮ ಫುಲೆಯವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಇದು S C S T scheduled caste ಮತ್ತು ಶೆಡ್ಯೂಲ್ಡ್ ಟ್ರೈಬ್ಸ್ನ ಮತ್ತು ಹಿಂದುಳಿದ ವರ್ಗದ ಜನರನ್ನ ಮೇಲೆತ್ತುವಂಥ ಉದ್ದೇಶದಿಂದ ಸ್ಥಾಪಿಸಲಾದಂಥ ಪ್ರಮುಖವಾದ ಒಂದು ಸಮಾಜ ಸುಧಾರಣಾ ಸಂಸ್ಥೆಯಾಗಿದೆ. ಭಾರತದಲ್ಲಿ ನಾಗರಿಕ ಸೇವೆಗಳನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Lord Hastings. Option D is the right answer. ನಿಮ್ಗಿಲ್ಲಿ confuse ಆಗ್ಬೋದು, ಏನಂತ ಕೇಳಿದ್ರೆ ಸಾಮಾನ್ಯವಾಗಿ ಸಾ ನಾಗರಿಕ ಸೇವೆಗಳ ಪಿತಾಮಹ ಅಂತೇಳಿ ನಾವು ಕಾರ್ನ್ವಾಲಿಸನ್ನು ಕರಿತೀವಲ್ಲ, ಹಾಗಾದ್ರೆ ಲಾರ್ಡ್ ಹೇಸ್ಟಿಂಗ್ ಹೆಸರು ಯಾಕೆ ಹೇಳ್ತಿದ್ರೆ ಕೇಳಿದ್ರೆ, ಲಾರ್ಡ್ ಹೇಸ್ಟಿಂಗ್ ಈ ನಾಗರಿಕ ಸೇವೆಗಳನ್ನು ಪ್ರಾರಂಭ ಮಾಡಿದ್ದು, ಪ್ರಾರಂಭಿಸಿದ್ದು ಲಾರ್ಡ್ ಹೇಸ್ಟಿಂಗ್ಸ್. ಇದಕ್ಕೆ ಮಾಡರ್ನೈಸ್ ಮಾಡಿದ್ದು, ಆಧುನೀಕರಣ ಮಾಡಿದ್ದು, ಆಧುನೀಕರಣ ಮಾಡಿದವರು ಅಥವಾ ಮಾಡರ್ನೈಸ್ ಮಾಡಿದವರು ಯಾರು ಕೇಳಿದ್ರೆ ಕಾರ್ನ್ವಾಲಿಸ್. ಹಾಗಾಗಿ ಕಾರ್ನ್ವಾಲಿಸ್ ಅವರನ್ನ ಏನಂತ ಕರಿತೀವಿ? ಕಾರ್ನ್ವಾಲಿಸ್ ಅವ್ರನ್ನ ಫಾದರ್ ಆಫ್ ಸಿವಿಲ್ ಸರ್ವಿಸಸ್ ಅಂತ ಕರಿತೀವಿ. Father of civil services in India.
ಅಂತ ಕರಿತೀವಿ. ಪ್ಲಾಸಿ ಕದನದ ಸಂದರ್ಭದಲ್ಲಿ ಬಂಗಾಳದ ನವಾಬನಾಗಿದ್ದವರು ಯಾರು? ಸರಿಯಾದ ಉತ್ತರ Siraj-ud-Daulah. Option Siraj ud Daulah. Option A is the right answer. Siraj-ud-Daulah Plassey ಕದನ ಸಂದರ್ಭದಲ್ಲಿ ರಾಬರ್ಟ್ ಕ್ಲೈವ್ನ ಎದುರಿಸ್ತಾನೆ. ರಾಬರ್ಟ್ ಕ್ಲೈವ್ನನ್ನ ಎದುರಿಸ್ತಾನೆ. ಈ ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಾಗತ್ತೆ. ಇದರಲ್ಲಿ ಬ್ರಿಟಿಷರು ಗೆಲ್ತಾರೆ. ಈ ಪ್ಲಾಸಿ ಕದನಲ್ಲಿ ಬ್ರಿಟಿಷರು ಅಥವಾ ರಾಬರ್ಟ್ ಕ್ಲೈವ್ ನೇತೃತ್ವದ ಸೇನೆ ಗೆಲ್ಲತ್ತೆ. ಮತ್ತು ಸಿರಾಜುದೌಲನ ನಂತರ ಬಂಗಾಳದ ನವಾಬ್ ಆಗಿದ್ದು ಮೀರ್ ಜಾಫರ್. ನೆನಪಿರ್ಲಿ, ಮೀರ್ ಜಾಫರ್ ರಾಬರ್ಟ್ ಕ್ಲೈವ್ನ ನಂತರ ಬಂಗಾಳದ ನವಾಬ್ ಆಗ್ತಾನೆ. ಇನ್ನೊಂದು ಪ್ರಮುಖ ವಿಷಯ ಇದೆ, ಏನ್ ಕೇಳಿದ್ರೆ ಈ ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿ ಕದನ ಯಾವ ನದಿಯ ದಡದ ಮೇಲೆ ಆಯಿತು, ತಟದ ಮೇಲೆ ಆಯಿತು ಅಂತ ಕೇಳಿದ್ರೆ ಭಾಗೀರಥಿ ನದಿ. ಭಾಗೀರಥಿ ನದಿಯ ದಡದ ಮೇಲೆ, ದಂಡೆಯ ಮೇಲೆ ಈ ಒಂದು ಪ್ಲಾಸಿ ಕದನ ಆಗತ್ತೆ. ಮದ್ರಾಸಿನ ವೇದ ಸಮಾಜವು ಈ ಕೆಳಗಿನ ಯಾವುದರ ಸ್ಫೂರ್ತಿಯಿಂದ ಸ್ಥಾಪಿಸಲ್ಪಟ್ಟಿತು? ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್ ಅವರ ಬ್ರಹ್ಮ ಸಮಾಜದ ಒಂದು ಸ್ಫೂರ್ತಿಯಿಂದ. ಸೊ ಬ್ರಹ್ಮ ಸಮಾಜ ಯಾರು ಸ್ಥಾಪಿಸಿದ್ದು? ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ ರಾಯ್ ಇವರ ಒಂದು ಸ್ಫೂರ್ತಿಯಿಂದ ಮದ್ರಾಸಿನ ವೇದ ಸಮಾಜ ಸ್ಥಾಪಿಸಲ್ಪಡುತ್ತೆ. ಸೊ ವೇದ ಸಮಾಜವನ್ನು ಸ್ಥಾಪಿಸಿದ್ದು ಯಾರು ಕೇಳಿದ್ರೆ ಕೇಶವ ಚಂದ್ರ ಸೇನ್. ಕೇಶವ ಚಂದ್ರ ಸೇನ್ ಇದಾರಲ್ಲ, ಇವರು ವೇದ ಸಮಾಜದ ಸ್ಥಾಪಕರು. ವೇದ ಸಮಾಜದ ಸ್ಥಾಪಕರಾಗಿದ್ದಾರೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕೆಳಗಿನ ಯಾರಿಗೆ ನೊಬೆಲ್ ಪ್ರಶಸ್ತಿ ದೊರಕಿತು? ಸರಿಯಾದ ಉತ್ತರ Rabindranath Tagore. Option C is the right answer. Rabindranath Tagore ಇದಾರಲ್ಲ, ಸಾಹಿತ್ಯಕ್ಕೆ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ನಾನ್ ಯುರೋಪಿಯನ್. ಯುರೋಪಿನ ಆಚೆಗೆ ಮೊದಲಿಗೆ ಸಾಹಿತ್ಯಕ್ಕೆ ಪ್ರಶಸ್ತಿ ನೀಡಿದ್ದು ಯಾರಿಗೆ ಕೇಳಿದ್ರೆ ಅದು ರವೀಂದ್ರನಾಥ್ ಠಾಗೂರ್ ಅವರಿಗೆ. ನೆನಪಿರಲಿ, ರವೀಂದ್ರನಾಥ್ ಠಾಗೂರ್ ಅವರಿಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಮತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ನೈಟ್ಹುಡ್ ಪ್ರಶಸ್ತಿ ನೀಡಲಾಯಿತು. ರವೀಂದ್ರನಾಥ ಠಾಗೂರ್ ಅವರಿಗೆ ನೀಡಿದಂಥ ನೈಟ್ಹುಡ್ ಪ್ರಶಸ್ತಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇತಿಹಾಸದ ಕಾಲಘಟ್ಟದಲ್ಲಿ. ಯಾಕಂದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಯ್ತಲ್ಲ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಈ ನೈಟ್ಹುಡ್ ಪ್ರಶಸ್ತಿಯನ್ನ ಹಿಂದಿರುಗಿಸ್ತಾರೆ, ವಾಪಸ್ ಕೊಡ್ತಾರೆ ರವೀಂದ್ರನಾಥ್ ಠಾಗೂರ್.
ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿಯವರ ಸಮಾಧಿ ಸ್ಥಳ ಎಲ್ಲಿದೆ? ಸಾವಿರದ ಏಳ್ನೂರ ಐವತ್ತೇಳರ ಏನು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು ರಾಣಿ ಲಕ್ಷ್ಮೀಬಾಯಿ. ರಾಣಿ ಲಕ್ಷ್ಮೀಬಾಯಿ ಅವರು ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಡ್ತಾ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಮರಣವನ್ನು ಹೊಂದ್ತಾರೆ. ಸೊ ಇವರ ಸಮಾಧಿ ಸ್ಥಳ ಎಲ್ಲಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಗ್ವಾಲಿಯರ್ನಲ್ಲಿದೆ. Option B is the right answer. ಈ ಕೆಳಗಿನ ಯಾವ ನಾಯಕರು ಸಿ ಆರ್ ಫಾರ್ಮುಲಾವನ್ನು ನೀಡಿದರು? ಸಿ ಆರ್ ಫಾರ್ಮುಲಾ ಸರಿಯಾದ ಉತ್ತರ C Rajagopalachari. C R formula ನೀಡಿದ್ದು ಸಿ ರಾಜಗೋಪಾಲಾಚಾರಿ. ಏನಿದು ಸಿ ಆರ್ ಫಾರ್ಮುಲಾ ಅಂತ ಕೇಳಿದ್ರೆ ಎ ಐ ಸಿ ಸಿ ಮತ್ತು ಮುಸ್ಲಿಂ ಲೀಗ್ ನಡುವೆ ಲೀಗ್ ಈ ಎರಡರ ನಡುವೆ ಇದ್ದಂತಹ ರಾಜಕೀಯ ಭಿನ್ನಾಭಿಪ್ರಾಯವನ್ನು ಹೋಗಲಾಡಿಸೋದಕ್ಕೋಸ್ಕರ ರಾಜಕೀಯ ಭಿನ್ನಾಭಿಪ್ರಾಯ ಹೋಗಲಾಡಿಸಲು ಒಂದು ಸೂತ್ರವನ್ನು ಹೊರಡಿಸ್ತಾರೆ. ಹೋಗಲಾಡಿಸಲು ರಾಜಗೋಪಾಲಾಚಾರ್ಯ ಅವರು ರಾಜಗೋಪಾಲಾಚಾರ್ಯವರು ಒಂದು ಸೂತ್ರವನ್ನು ಫಾರ್ಮುಲಾವನ್ನು ಹೊರಡಿಸ್ತಾರೆ. ಅದೇ ಸಿ ಆರ್ ಫಾರ್ಮುಲಾ. ಇದಕ್ಕೆ ಇನ್ನೊಂದು ಹೆಸರಿದೆ, ರಾಜಾಜಿ ಫಾರ್ಮುಲಾ ಅಂತೇಳಿ. ನೆನಪಿರ್ಲಿ, ರಾಜಾಜಿ ಫಾರ್ಮುಲಾ ಅಂತೇಳಿ ಕೂಡ ಕರೀತಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಸ್ಥಾಪಿತವಾದ ಆರ್ಥಿಕ ಕಾರ್ಯಕ್ರಮ ಸಮಿತಿ, ಇದರ ಅಧ್ಯಕ್ಷತೆ ವಹಿಸಿದವರು ಯಾರು? ಸರಿಯಾದ ಉತ್ತರ Jawaharlal Nehru. Option A is the right answer. Hyderabad ಸಂಸ್ಥಾನವನ್ನು ಭಾರತೀಯ ಯೂನಿಯನ್ ಅಡಿಯಲ್ಲಿ ಯಾವಾಗ ತರಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ ಯೂನಿಯನ್ನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತದ ಒಕ್ಕೂಟದ ಅಡಿಯಲ್ಲಿ, ಭಾರತ ಒಕ್ಕೂಟ ವ್ಯವಸ್ಥೆ ಅಡಿಯಲ್ಲಿ ತರಲಾಯಿತು. ಇದಕ್ಕೊಂದು ಆಪರೇಷನ್ ಮಾಡ್ತಾರೆ. ಆ ಆಪರೇಷನ್ ಹೆಸರು ಆಪರೇಷನ್ ಪೋಲೋ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಹೈದರಾಬಾದ್ ಸಂಸ್ಥಾನವನ್ನ ಭಾರತದ ಒಕ್ಕೂಟದ ಅಡಿಯಲ್ಲಿ ಸೇರಿಸಲು ಜಾರಿಗೆ ತರಲಾದ ಅಂದ್ರೆ ಮಾಡಲಾದಂಥ ಆಪರೇಷನ್ ಯಾವುದು ಕೇಳಿದ್ರೆ ಆಪರೇಷನ್ ಪೋಲೋ, ನೆನಪಿರಲಿ. ಈ ಕೆಳಗಿನ ಯಾವ ವರ್ಷದಲ್ಲಿ ಬಾಂಬೆ ಪುನರ್ಘಟನಾ ಅಧಿನಿಯಮವನ್ನು ಪಾಸ್ ಮಾಡಲಾಯಿತು? ಸರಿ ಉತ್ತರ nineteen sixty. Option D is the right answer. Subhash Chandra Bose ಅವರ ರಾಜಕೀಯ ಗುರು ಯಾರು? ಸರಿಯಾದ ಉತ್ತರ ಚಿತ್ತರಂಜನ್ ದಾಸ್. ಚಿತ್ತರಂಜನ್ ದಾಸ್, ಸಿ ಆರ್ ದಾಸ್ ಅಂತಾನೂ ಕೂಡ ಕರೀತಾರೆ. ಚಿತ್ತರಂಜನ್ ದಾಸ್ ಅವರು ಸುಭಾಷ್ ಚಂದ್ರ ಬೋಸ್ ಅವರ ರಾಜಕೀಯ ಗುರು. ಇವರಿಗೆ ದೇಶಬಂಧು ಅನ್ನುವಂಥ ಬಿರುದಿತ್ತು. ದೇಶಬಂಧು ಚಿತ್ತರಂಜನ್ ದಾಸ್ ಅಂತೇಳಿ ಇವರಿಗೆ ಬಿರುದಿತ್ತು. ಇವರು ಸ್ವರಾಜ್ ಪಾರ್ಟಿಯನ್ನ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಸ್ವರಾಜ್ ಪಾರ್ಟಿಯನ್ನ ಸ್ಥಾಪಿಸ್ತಾರೆ.
ಸ್ವರಾಜ್ ಪಾರ್ಟಿ ಸ್ಥಾಪನೆ ಮಾಡ್ತಾರೆ. ಯಾರ ಜೊತೆಗೆ ಸೇರಿ ಅಂತ ಕೇಳಿದ್ರೆ ಮೋತಿಲಾಲ್ ನೆಹರು ಅವರ ಜೊತೆಗೆ ಸೇರಿ. ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಇವರಿಬ್ಬರು ಸೇರಿ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಸ್ವರಾಜ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ಚಿತ್ತರಂಜನ್ ದಾಸ್ ಸುಭಾಷ್ ಚಂದ್ರ ಬೋಸ್ ಅವರ ರಾಜಕೀಯ ಗುರುವಾಗಿದ್ದರು. ಥಿಯೋಸಾಫಿಕಲ್ ಸೊಸೈಟಿ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಬಿ ಮತ್ತು ಸಿ ಇಬ್ಬರು, ಎಚ್ ಪಿ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ ಆಲ್ಕಟ್ ಇವರಿಬ್ಬರು ಸೇರಿ ಥಿಯೋಸಾಫಿಕ್ ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸ್ತಾರೆ. ಭಾರತದಲ್ಲಿ ಇದರ ಹೆಡ್ ಕ್ವಾರ್ಟರ್ ಎಲ್ಲಿತ್ತು ಕೇಳಿದ್ರೆ, ಭಾರತದಲ್ಲಿ ಇದರ ಕೇಂದ್ರ ಕಚೇರಿ ಎಲ್ಲಿತ್ತು ಅಂತ ಕೇಳಿದ್ರೆ ಮದ್ರಾಸ್ ಬಳಿಯ ಮದ್ರಾಸ್ ಬಳಿಯ ಅದ್ಯಾರ್ನಲ್ಲಿ ಅದ್ಯಾರ್ನಲ್ಲಿ ಇದರ ಕೇಂದ್ರ ಕಚೇರಿ ಇತ್ತು. ಗಡಿನಾಡ ಗಾಂಧಿ ಎಂದು ಹೆಸರಾದವರು ಯಾರು? ಗಡಿನಾಡ ಗಾಂಧಿ ಅಂತೇಳಿ ಹೆಸರಾಗಿದ್ದು ಖಾನ್ ಅಬ್ದುಲ್ ಗಫಾರ್ ಖಾನ್. ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು ಗಡಿನಾಡ ಗಾಂಧಿ ಅಂತೇಳಿ ಹೆಸರಾಗ್ತಾರೆ. ಇವರು ಇವ್ರಿಗೆ ಇನ್ನೊಂದು ಹೆಸರಿತ್ತು ಬಚ್ಚಾ ಖಾನ್ ಅಂತೇಳಿ. ಹಾಗೇನೆ ಇನ್ನೊಂದು ಹೆಸರು ಕೂಡ ಇತ್ತು ಬಾಷಾ ಖಾನ್. ಗಾಂಧಿವಾದಿ ತತ್ವಗಳನ್ನ ತುಂಬಾ ಅಳವಡಿಸಿಕೊಂಡಂತ ಇವರು ಗಡಿನಾಡ ಗಾಂಧಿ ಅಂತೇಳಿ ಹೆಸರಾಗ್ತಾರೆ. ಭಾರತೀಯ ಮಹಿಳಾ ಅಸೋಸಿಯೇಷನ್ ಇದರ ಸ್ಥಾಪನೆ ಯಾವ ವರ್ಷದಲ್ಲಿ ಆಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಆಗುತ್ತೆ. ಭಾರತೀಯ ಮಹಿಳಾ ಅಸೋಸಿಯೇಷನ್, ಇಂಡಿಯನ್ ವುಮನ್ ಅಸೋಸಿಯೇಷನ್ ಇದರ ಸ್ಥಾಪನೆ. ಇದನ್ನ ಸ್ಥಾಪನೆ ಮಾಡಿದ್ದು ಭಾರತೀಯ ಮಹಿಳಾ ಅಸೋಸಿಯೇಷನ್ ಸ್ಥಾಪನೆ ಮಾಡಿದ್ದು Annie Besant, Margaret Cousins, Jeena Raja ಇವರೆಲ್ಲ ಸೇರಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಗದ್ದರ್ ಪಾರ್ಟಿಯನ್ನ ಸ್ಯಾನ್ ಫ್ರಾನ್ಸಿಸ್ಕೋ, ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಯಾರಿಂದ ಸ್ಥಾಪನೆ ಮಾಡಲ್ಪಡ್ತು? ಸರಿಯಾದ ಉತ್ತರ Lala Hardayal. Option B is the right answer. ಭಾರತದಲ್ಲಿ ಮೊದಲ ಇಂಗ್ಲಿಷ್ ಪತ್ರಿಕೆ ಪ್ರಾರಂಭ ಮಾಡಿದ್ದು ಯಾರು? ಸರಿಯಾದ ಉತ್ತರ J A Hicky. J A Hicky ಅವರು ಭಾರತದಲ್ಲಿ ಮೊದಲ ಇಂಗ್ಲಿಷ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ರು. ಅದರ ಹೆಸರು ಬೆಂಗಾಲ್ ಗೆಜೆಟ್. ಬೆಂಗಾಲ್ ಗೆಜೆಟ್ ಮೊದಲು ಇದು ಕಲ್ಕತ್ತಾದಲ್ಲಿ ಪ್ರಿಂಟ್ ಆಯಿತು. ಮೊದಲಿಗೆ ಪ್ರಕಟ ಆಗಿದ್ದು ಕಲ್ಕತ್ತಾದಲ್ಲಿ. ಕಲ್ಕತ್ತಾ ಆ ಕಾಲಕ್ಕೆ ಬ್ರಿಟಿಷರ ಭಾರತದ ರಾಜಧಾನಿಯಾಗಿತ್ತು. ಭಾರತ ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Sucheta Kripalani. Option C is the right answer. ಇವರು ಭಾರತದ ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆ. ವಂದೇ ಮಾತರಂ ಗೀತೆಯನ್ನ ರಚನೆ ಮಾಡಿದವರು ಯಾರು? ಸರಿಯಾದ ಉತ್ತರ Bankim Chandra Chatterjee. Option C is the right answer. Bankim Chandra Chatterjee ಅವರು ವಂದೇ ಮಾತರಮನ್ನ ಮೊದಲಿಗೆ ರಚನೆ ಮಾಡ್ತಾರೆ. ಇದು ಆನಂದ ಮಠ ಎನ್ನುವಂಥ ಕೃತಿಯಲ್ಲಿದೆ.
ಸೊ ಇದು ಬೆಂಗಾಲಿ ಭಾಷೆಯಲ್ಲಿ ಇರುವಂಥದ್ದು. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಇವರು ವಂದೇ ಮಾತರಂ ಗೀತೆಯನ್ನು ಮೊಟ್ಟ ಮೊದಲಿಗೆ ಕಾಂಗ್ರೆಸ್ನ ಕಲ್ಕತ್ತಾ ಅಧಿವೇಶನದಲ್ಲಿ ಹಾಡ್ತಾರೆ. ಈ ಕೆಳಗಿನ ಯಾರನ್ನು ಆಧುನಿಕ ಭಾರತದ ಜನಕ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ Rajaram Mohan Roy. Option D is the right answer. Carnatic ಯುದ್ಧದ ಸಂದರ್ಭದಲ್ಲಿ ಫ್ರೆಂಚ್ ಗವರ್ನರ್ ಜನರಲ್ ಆಗಿರುವಂತಹ ಪಾಂಡಿಚೇರಿಯ ಫ್ರೆಂಚ್ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಸರಿಯಾದ ಉತ್ತರ Dupleix. Option A is the right answer. ಮೊದಲ ದುಂಡು ಮೇಜಿನ ಪರಿಷತ್ತು ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತು. ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಯಿತು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎರಡನೇ ದುಂಡು ಮೇಜಿನ ಪರಿಷತ್ತು, ಎರಡನೇ ದುಂಡು ಮೇಜಿನ ಪರಿಷತ್ತಾಗುತ್ತೆ. ಹಾಗೆಯೇ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನೈನ್ಟೀನ್ ತರ್ಟಿ ಟೂ ಅಲ್ಲಿ ಮೂರನೇ ದುಂಡು ಮೇಜಿನ ಪರಿಷತ್ತಾಗುತ್ತೆ. ಸೊ ಈ ಮೂರು ದುಂಡು ಮೇಜಿನ ಪರಿಷತ್ತಿನ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಏನು ಕೇಳಿದ್ರೆ, ಮೂರು ದುಂಡು ಮೇಜಿನ ಪರಿಷತ್ತನ್ನು ಪ್ರತಿನಿಧಿಸಿದ ಭಾರತೀಯ ಯಾರು ಕೇಳಿದ್ರೆ doctor B R Ambedkar. Doctor B R Ambedkar ಅವರು ಮೂರೂ ದುಂಡು ಮೇಜಿನ ಪರಿಷತ್ತಲ್ಲಿ ಭಾಗವಹಿಸ್ತಾರೆ, ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ರೌಲತ್ ಕಾಯ್ದೆಯನ್ನು ಜಾರಿಗೆ ತಂದ ಬ್ರಿಟಿಷ್ ವೈಸ್ರಾಯ್ ಯಾರು? ಸರಿಯಾದ ಉತ್ತರ ಚೆಲ್ಮ್ಸ್ಫೋರ್ಡ್. ಲಾರ್ಡ್ ಚೆಲ್ಮ್ಸ್ಫೋರ್ಡ್ ರೌಲತ್ ಆಕ್ಟ್ ಅನ್ನ ಜಾರಿಗೆ ತರ್ತಾನೆ ನೈನ್ಟೀನ್ ನೈನ್ಟೀನ್ ಅಲ್ಲಿ. ಭಾರತೀಯರು ಸೈಮನ್ ಕಮಿಷನ್ ವಿರೋಧಿಸಲು ಮತ್ತು ಬಹಿಷ್ಕಾರ ಮಾಡಲು ಕಾರಣ ಏನು? ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಹೌದು. ಅಂದ್ರೆ ಇದರಲ್ಲಿ ಭಾರತೀಯ ಸದಸ್ಯರು ಇರಲಿಲ್ಲ, ಇದರ ಅಧ್ಯಕ್ಷತೆ ವಹಿಸಿದವರು ಬ್ರಿಟಿಷರು ಮತ್ತು ಭಾರತೀಯ ನಾಯಕರನ್ನ ಸಂಪರ್ಕಿಸದೆ ಯಾವುದೇ ಮಾಹಿತಿ ನೀಡದೆ ಇದನ್ನು ಜಾರಿಗೆ ತರ್ತಾರೆ. ಹಾಗಾಗಿ ಇದೆಲ್ಲ ಕಾರಣಕ್ಕೋಸ್ಕರ ಭಾರತೀಯರು ಇದನ್ನು ಬೈಕಾಟ್ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಬಹಿಷ್ಕಾರ ಮಾಡ್ತಾರೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ವೈಸ್ರಾಯ್ ಕಾಲದಲ್ಲಿ ಭಾರತದ ಭಾರತದಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ನಡೀತು? ಆಪ್ಷನ್ಸ್ ಈ ರೀತಿ ಇದೆ: Lord Irwin, Lord Wavell, Lord Linlithgow, Lord Mountbatten. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.